ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಅಂದರೆ ಕುಚ್ಚು ಯಾವ ರೀತಿಯಾಗಿ ಹಾಕ್ತಾಯಿದ್ದೀನಿ ಡಿಸೈನ್ ಅಂತ ತೋರಿಸ್ತಾ ಇದ್ದೀನಿ. ಇದು saree kuchu ನಾನು ಕಸ್ಟಮರ್ಗೆ ಹಾಕಿರೋದು. ಇದು ಸ್ಯಾರಿ ಬಂದು ಇಪ್ಪತ್ತೈದು ಸಾವಿರ ಇದೆ ನೋಡಿ. ನಾವು ಮನಸ್ಸಿದ್ರೆ ಮಾರ್ಗ ಅನ್ನೋದು ನಿಜ ಆಗುತ್ತೆ. ನಾವು ಯಾವುದೇ ಒಂದು ಕೆಲಸನ ನಾವು ಮಾಡಬೇಕು ಅಂತ ಕಾನ್ಸೆಪ್ಟಲ್ಲಿ ಒಂದು ಕಾನ್ಸಂಟ್ರೇಷನಲ್ಲಿ ನಾವು ಇಟ್ಕೊಂಡ್ವಿ ಅಂತಂದರೆ ಆ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ಲಿಯಾಗಿ ಮಾಡೇ ಮಾಡಬೇಕು ಅನ್ನೋ ಒಂದು ಕಾನ್ಸಂಟ್ರೇಷನ್ ಮನ್ಸಿಗೆ ಬಂತು ಅಂದರೆ ನಾವು ಮಾಡೇ ಮಾಡ್ತೀವಿ. ಯಾವುದೇ ಕೆಲಸ ಆಗಲಿ ನಾವು ಮಾಡಬೇಕಂದ್ರೆ ಮಾಡೇ ಮಾಡ್ತೀವಿ ನೋಡಿ. ಇದನ್ನು ಮೂರು ಸ್ಟೆಪ್ ಮಾಡಬೇಕಾದ್ರೆ ನನ್ನ ಹತ್ರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನೋ ಫೋನ್ ಇರಲಿಲ್ಲ. ಒಂದು ಎರಡು ಮೂರು ಸ್ಟೆಪ್ಪು ನಾನು ನಿಮ್ಗೆ ತೋ ಎರಡು ಸ್ಟೆಪ್ಪು ಇಲ್ಲ ಒಂದು ಸ್ಟೆಪ್ಪು ತೋರಿಸಿದ್ದೀನಿ ಅಷ್ಟೇ. ಬಟ್ ನನ್ನ ಹತ್ರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಇರಲಿಲ್ಲ, ನನ್ನ ಹತ್ರ ಏನೋ ಫೋನ್ ಇರಲಿಲ್ಲ, ನಮ್ಮ ಯಜಮಾನ್ರ ಹತ್ರ ಇತ್ತು. ನಾನೇನು ಗೊತ್ತಾ, ಇವಾಗೇ ಅಂತಲ್ಲ ಕುಚ್ಚನ್ನ ನಾನೆಲ್ಲ ಟ್ರೈ ಮಾಡಿದ್ದು. ನಾನು ತುಂಬ ವರ್ಷಗಳಿಂದನೇ ಟ್ರೈ ಮಾಡಿರೋದು. ನಾಲ್ಕೈದು ವರ್ಷದಿಂದ ನನಗೆ ಏನೇನು ಬರುತ್ತೋ ಅದನ್ನೆಲ್ಲ ಯೂಟ್ಯೂಬಲ್ಲಿ ನೋಡಿ ನೋಡಿ ಕಲಿತು ಕಲಿತು ನಾನು ಏನಪ್ಪ ಟ್ರೈನಪ್ ತೊಗೊಂಡಿರೋದಷ್ಟೇ. ಜಸ್ಟ್ ಇವಾಗೇ ನೋಡಿ ಇವಾಗೇ ಮಾಡ್ತಾ ಇರೋದು ಅಂತ ಏನಿಲ್ಲ ಇದು ಡಿಸೈನು ನೋಡಿ. ಫಸ್ಟು ಸ್ಲ್ಯಾಂಟಿಂಗ್ ಕ್ರೋಶ ಕುಚ್ಚನ್ನ ಹಾಕಿದ್ದೀನಿ. ನೆಕ್ಸ್ಟು ನಾನು ಡಬಲ್ ಕ್ರೋಶ ಮಾಡಿದ್ದೀನಿ, ಅದ್ರ ನೆಕ್ಸ್ಟು ತ್ರಿಬಲ್ ಕ್ರೋಶ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಇದು ಡಿಸೈನ್ ಅಂದರೆ ಮಸ್ತಾಗಿದೆ. ಇದು saree kuchu ಡಿಸೈನ್ಗೆ ಇದು ಅಮೌಂಟ್ ಬಂದು ಏಳ್ನೂರೈವತ್ತು ರೂಪಾಯಿ ನಾನು ತೊಗೊಂಡಿದ್ದೀನಿ. ಸಿಟೀಲಿರೋರು ತೌಸಂಡ್ ಟು ಹಂಡ್ರೆಡ್ ರುಪೀಸ್ನ ತೊಗೋಬೋದು. ಇಷ್ಟು ಚೆನ್ನಾಗಿ ಡಿಸೈನ್ನ ನಿಜವಾಗ್ಲೂ ಬರುತ್ತೆ. ನಾನು ಅವ್ರ ಫೋಟೋ ತೋರಿಸಿದಾಗ ಮಾಡ್ತೀನಾ, ಯಾಕಂದರೆ ನಾಲ್ಕೈದು ವರ್ಷ ತವಿಂದ ಮಾಡ್ತಾಯಿದ್ದೀನಿ ಕುಚ್ಚು ಡಿಸೈನ್ನ. ಬಟ್ ಆದರೆ ಬೇಸಿಕಲಿ ಇವಾಗ ರೀಸೆಂಟಾಗಿ ಯಾರೂ ಕೂಡ ಕುಚ್ಚನ್ನ ಹಾಕ್ಸ್ಕೊಂಡಿರಲಿಲ್ಲ. ಸುಮಾರು ಒಂದು ಆರು ತಿಂಗಳೇ ಆಗಿತ್ತು ಬೇಬಿ ಕುಚ್ಚು ಹಾಕಿಸ್ಕೊಳ್ಳೋರು, ಇಲ್ಲಾಂದರೆ ಮಷಿನ್ ಎಂಬ್ರಾಯ್ಡ್ರಿಯಲ್ಲೇ ಕುಚ್ಚು saree kuchu ಹಾಕ್ಸ್ಕೊತಾಯಿದ್ರು. ಬಟ್ ಇವಾಗ ನಾನು ಈ ಸ್ಯಾರಿ ಕುಚ್ಚನ್ನ ಹಾಕಬೇಕಾದ್ರೆ ಸ್ವಲ್ಪ ಭಯನೇ ಇತ್ತು. ಬಟ್ ಆದರೆ ಹಾಕ್ತಾ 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 ಈಸಿ ಆಗಿಬಿಡ್ತು ನನಗೆ. ಯಾಕಂದರೆ ಅಷ್ಟೇ ಈಸಿಯಾಗಿ ನಾನು ಹಾಕ್ತಾ ಹೋದೆ. ಇದನ್ನು ನಾನು ಹಾಕೋಕ್ಕೆ ಒಂದು ಸಿಕ್ಸ್ ಅವರೇ ಬೇಕು ಅಂದ್ಕೊಳ್ಳಿ, ಕಂಟಿನ್ಯೂಸಾಗಿ ಕುತ್ಕೋತೀನಿ ಅಂದರೆ. ಇಲ್ಲ ನಾನು ಒಂದು ಸ್ವಲ್ಪ ಹೊತ್ತು ಇದು ಮಾಡೋದು, ಒಂದು ಸ್ವಲ್ಪ ಹೊತ್ತು ಬ್ಲೌಸ್ ಹೊಲಿಯೋದು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಏನಪ್ಪ ಬೇರೆ ಬೇರೆ ವರ್ಕ್ ಮಾಡೋದು ಅದೆಲ್ಲ ಮಾಡ್ತೀನಿ ಅಂತಂದರೆ ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಗ್ಯಾಪ್ ಇರುತ್ತೋ ಅಷ್ಟಷ್ಟು ಗ್ಯಾಪಲ್ಲೇ ಅಷ್ಟಷ್ಟು ಟೈಮಲ್ಲಿ ನಾವು ವರ್ಕ್ ಅನ್ನೋದನ್ನ ಫಿನಿಶಿಂಗ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಸ್ಲ್ಯಾಂಟಿಂಗ್ ಕ್ರೋಶದಲ್ಲಿ ನಾನು ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಸ್ಲ್ಯಾಂಟಿಂಗ್ ಕ್ರೋಶದಲ್ಲಿ ಬೀಡ್ಸ್ನ ಆ್ಯಡ್ ಮಾಡಿದ್ಮೇಲೆ ಮೇಲ್ಗಡೆ ಪೀಕಾಟ್ ಪೀಕಾಟ್ ಡಿಸೈನ್ ಅಂತ ಮಾಡಿದ್ದೀನಿ. ನಾನು ಡಬಲ್ ಕ್ರೋಶ ಆದಮೇಲೆ ತ್ರಿಬಲ್ ಕ್ರೋಶ ಆದಮೇಲೆ ಪೀಕಾಟ್ ಏನಪ್ಪ ಎಮ್ ಕ್ರೋಶ ಕುಚ್ಚಿನ ಮಾಡಿದ್ದೀನಿ. ಪೀಕಾಟ್ ಕ್ರೋಶ ಕುಚ್ಚು ಅಂದರೆ ಏನು ಅಂದರೆ ಪಿಕಾಕ್ ಥರ ಶೇಪ್ ಬರುತ್ತೆ ಅದು. ಪಿಕಾಕ್ ಥರ ಶೇಪು ಏನಪ್ಪ ಇದು ಬಂದು ಏನೋ ಅದನ್ನು ನಾವು ರೊಟೇಟ್ ತಗೊಂಡು ಏನಪ್ಪ ಕುಚ್ಚು ಹಾಕಿರೋದು ಅದಕ್ಕೆ. ಓಕೆನಾ? ನೋಡಿ ಇದು ತುಂಬಾ ಅಂದರೆ ಬ್ಯಾಕ್ ಪೇನ್ ಸ್ಟಾರ್ಟಿಂಗ್ ನಾವು embroidery ಕುಚ್ಚನ್ನ ಹಾಕಬೇಕಾದ್ರೆ ತುಂಬ ಬ್ಯಾಕ್ ಪೇನ್ ಬರುತ್ತೆ. ಸ್ಟಾರ್ಟಿಂಗು ಸ್ವಲ್ಪ ಸಪೋರ್ಟಿವ್ ಆಗಿ ದಿಂಬನ್ನ ತೊಗೊಂಡು ಹಾಕೊಳ್ಳಿ, ಆವಾಗ ಅದು ನೀಟಾಗಿ ಬರುತ್ತೆ. ಇಲ್ಲಾಂದರೆ ಸೊ ಹಂಗೆ ನಾನು ಸ್ಟ್ರೈಟಾಗಿ ಕೂತ್ಕೊಂಡು ಹಾಕ್ತೀನಿ ಅಂತಂದರೆ ಅದು ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ. ನಾವು ಅದಕ್ಕೆ ಸಪೋರ್ಟಿವ್ ಆಗಿ ಒಂದು ಬೆ ದಿಂಬನ್ನು ಹಾಕ್ಕೊಂಡು ಗೋಡೆ ಸಪೋರ್ಟ್ ತೊಗೊಂಡು ಸ್ಟ್ರೈಟ್ ಕುತ್ಕೊಂಡು ಹಾಕಬೇಕು. ಕಂಟಿನ್ಯೂಸ್ ಆಗಿ ಸ್ವಲ್ಪ ಹಾಕಿದ್ರೆ ಸ್ವಲ್ಪ ಪೇಯ್ನ್ ಅಂದ್ರೆ ಬಾಡಿ ಪೇಯ್ನ್ ತುಂಬ ಬರುತ್ತೆ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ನೋಡಿ, ನೀವು ಕೂಡ ಮನ್ಸು ಪಟ್ಟರೆ ಮಾಡೇ ಮಾಡ್ತೀರಾ. ಯಾವುದೇ ಒಂದಷ್ಟೇ ಕ್ರೋಶ ಕುಚ್ಚು ನಿಮ್ಗೆ ಬೇಕು ಅಂತಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ ಕುಚ್ಚು ಡಿಸೈನ್ ಯಾವ ರೀತಿಯಾಗಿ ಕಲಿಯೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ನೋಡಿ, ನಾನು ಏನಪ್ಪ ಡಬಲ್ ಅಂದರೆ ಎರಡು ಎರಡು ಸರಿ ದಾರನ ಸುತ್ತಕೊಂಡು ಏನೋ ಇದರೊಳಗಡೆ ನಾನು ಅದು ಐದು ಚೈನ್ ಹಾಕ್ಕೊಂಡಿರ್ತೀನಿ. ನಾನು first basic chain five chain five ಹಾಕ್ಕೊಂಡಿರಬೇಕು first. ಅದರೊಳಗಡೆ ನುಗ್ಗಿಸಿ ಎರಡು ಚೈನ್ನ ನುಲ್ಕೊಂಡು ಸೂಜಿ ಮೇಲೆ ಅದನ್ನು ಐದು ಚೈನ್ ಒಳಗಡೆ ನುಗ್ಗಿಸಿ ಎಲ್ರಿಗೊಂದು ಎಲ್ರಿಗೊಂದು ಮತ್ತು ಏನಪ್ಪ ಮೂರು ಚೈನ್ನ ಬೇಸಿಕ್ ಚೈನ್ ಹಾಕ್ಕೊಂಡು ಒಳಗಡೆ ನುಗ್ಗಿಸಿ ಅದರಿಂದ ಒಳಗಡೆ ತಗೊಂಡು ಎರಡು ಎರಡರಿಂದ ಒಂದನ್ನು ತಗೋತಾ ಇದ್ದೀನಿ. ಆವಾಗ ಪಿಕಾಟ್ ಡಿಸೈನು ಕ್ರಿಯೇಟ್ ಆಗುತ್ತೆ, ಇಲ್ಲಾಂದರೆ ಪಿಕಾಟ್ ಡಿಸೈನು ಕ್ರಿಯೇಟ್ ಆಗಲ್ಲ. ಇದನ್ನು ನೋಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಫುಲ್ ಡೀಟೇಲಾಗಿ ಒಂದು ತೋರಿಸಿ ಮ್ಯಾಮ್ ಒಂದು ಸಪ್ರೇಟ್ ಬಟ್ಟೆಲಿ ಅಂತಂದರೆ ನಾನು ತೋರಿಸ್ಕೊಡ್ತೀನಿ. ಫುಲ್ಲು ಸ್ಯಾರಿನೇ ಮಾಡಬೇಕು ನಾವು. ಈ ಥರ ಎರಡು ಸರಿ ದಾರನ ಸೂಜಿ ಮೇಲೆ ಸುತ್ಕೋಬೇಕು, ಎರಡರಲ್ಲೊಂದು ಎರಡರಲ್ಲೊಂದು ಮಾಡಬೇಕು. ಮತ್ತು ಮತ್ತು ಅದು ಸಿಂಗಲ್ ಉಳ್ಕೊಂಡ್ಮೇಲೆ ಅದಕ್ಕೆ ಮೂರು ಮೂರು ಬೇಸಿಕ್ ಸ್ಟಿಚ್ ಕ್ರೋಶ ಸ್ಟಿಚ್ನ ಹಾಕೋಬೇಕು. ಅದನ್ನು ಒಳಗಡೆ ನುಗ್ಗಿಸಿ ಎಳ್ಕೊಂಡು ಮತ್ತೆ ಅದಕ್ಕೆ ಸ್ಟಿಚ್ಚನ್ನು ಹಾಕಬೇಕು. ಇದು ತುಂಬ ಕಷ್ಟ ಇದೆ ಸ್ವಲ್ಪ ಮಾಡೋದು, ಬಟ್ ಕಲ್ತಿರೋರಿಗೆ ಇದು ಈಸಿ, ಕಲಿದೇ ಇರೋರಿಗೆ ಇವ್ರಿಗೆ ತುಂಬ ಕಷ್ಟ. ಕಲ್ತಿರೋರಿಗೆ ಈಸಿ ಆಗುತ್ತೆ. ನೋಡಿ, ಅದು ಎರಡರಲ್ಲಿ ಒಂದು ಸೇರಿಸಾದ್ಮೇಲೆ ಮತ್ತೆ ಎರಡು ಸರಿ ದಾರ ಸುತ್ಕೊಳ್ಳೋದು, ಒಳಗಡೆ ನುಗ್ಸೋದು, ಎರಡರಲ್ಲೊಂದು ಎರಡರಲ್ಲೊಂದು ಹಾಕೋದು, ಅದ್ರ ಮೇಲೆ ಮೂರು ಬೇಸಿಕ್ ಚೆ ಮಾಮೂಲಿ ಚೈನ್ ಸ್ಟಿಚ್ನ ಹಾಕೋದು, ಅದನ್ನು ಒಳಗಡೆ ಏನಪ್ಪ ನುಗ್ಸೋದು, ಮತ್ತೆ ಎಳ್ಕೊಂಡು ಎರಡರಲ್ಲೊಂದನ್ನ ತಗೊಳ್ಳೋದು, ಓಕೆನಾ? ಈ ಥರ ನಾವು ಒಂದು ಪಿಕೌಟ್ ಡಿಸೈನ್ನ ಕ್ರಿಯೇಟ್ ಮಾಡಬೇಕು. ಆರೆಳೆ ದಾರ ತೊಗೋಬೇಕು, ಎರಡೆಳೆ ಒಂದೆಳೆ ತೊಗೊಳ್ಳೋದಲ್ಲ, ಆರೆಳೆ ದಾರನ ತೊಗೊಂಡು ನಾವು ಈ ರೀತಿಯಾಗಿ ಕ್ರಿಯೇಟ್ ಅನ್ನೋದು ಕ್ರಿಯೇಟಿವಿಟಿ ಅನ್ನೋದನ್ನ ಮಾಡಬೇಕಾಗತ್ತೆ, ಓಕೆನಾ? ಕ್ರಿಯೇಟಿವಿಟಿ ಅನ್ನೋದನ್ನ ಮಾಡಬೇಕಾಗತ್ತೆ. ಸಖತ್ ಮಸ್ತಾಗಿ ಬರುತ್ತೆ ಇದು. ಈ ರೀತಿಯಾಗಿ ನೀವೆಲ್ಲ ಎಮ್ ಏನಪ್ಪ ಕ್ರೋಶ ಕುಚ್ಚು ಹಾಕೋದು, ಮತ್ತು embroidery ಮಾಡೋದು, hand embroidery ಮಾಡೋದು, ಮತ್ತು machine embroidery ಮಾಡೋದು, ಲಾಂಗು ಒಂದು ಸ್ಟಿಚ್ಚು, ಲೆಹೆಂಗಾ ಸ್ಟಿಚ್, ಇದೆಲ್ಲ ಮಾಡ್ತಾ ಮಾಡಿನೇ ನಾವೊಂದು ಪರ್ಫೆಕ್ಟ್ ಟೈಲರ್ ಆಗೋಕ್ಕೆ ಸಾಧ್ಯ. ಇಲ್ಲಾಂದರೆ ನಾವು ಯಾವ ಕಾರಣಕ್ಕೂ ಪರ್ಫೆಕ್ಟ್ ಟೈಲರ್ ಆಗೋಕ್ಕಾಗಲ್ಲ. ನಾವೊಂದು ಪರ್ಫೆಕ್ಟ್ ಟೈಲರ್ ಆಗಬೇಕು, ನಾವೊಂದು ಸ್ವಂತ ಬೋಟಿಕ್ಯೂ ಅಂತ ಓಪನ್ ಮಾಡಬೇಕು ಅಂದರೆ ನಾವು ಏನೇನು ಕಲ್ತಿರಬೇಕು ಅಂದರೆ ಎಲ್ಲನೂ ನಾವು ಕಲ್ತಿರ್ಬೇಕಾಗತ್ತೆ. ಯಾಕಂದರೆ ನಾವು ಒಂದು ಕಲೀದೇನೆ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆದಾಗ ನಮಗೆ ಫ್ಯೂಚರಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದಾಗ ಅವರು ಸಡನ್ನಾಗಿ ನಮ್ಮ ಕೈ ಕೊಟ್ಟರೆ ನಾವು ಮಾಡೋ ರೀತಿಯಾಗಿ ಕೆಪಾಸಿಟಿ ಇರಬೇಕು. ಆವಾಗ ನಮಗೆ ಒಂದು ಸಪೋರ್ಟ್ ಅನ್ನೋದಿರುತ್ತೆ, ಮತ್ತು ಮೈಂಡಲ್ಲಿ ರಿಲ್ಯಾಕ್ಸೇಷನ್ ಅನ್ನೋದಿರುತ್ತೆ. ಮತ್ತು ಕಸ್ಟಮರು ಎಷ್ಟೇ ಬೇಗ ಬಂದರೂ ಕೂಡ ನಾನೇ ಮಾಡಿಕೊಡ್ತೀನಿ, ಅವ್ರು ಮಾಡಲಿಲ್ಲ ಅನ್ನೋದು ಒಂದು ಕೆಪಾಸಿಟಿ ಇರುತ್ತೆ, ಒಂದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅನ್ನೋದಿರುತ್ತೆ. ನಾವೇನು ಕಲೀದೇನೆ ನಾವು ಒಂದು ಬೋಟಿಕ್ಯೂ ಅಂತ ಓಪನ್ ಮಾಡಿಕೊಂಡು ಬೇರೆಯವ್ರ ಮೇಲೆ ಡಿಪೆಂಡಾಗಿ ನಾವೊಂದು ಶಾಪ್ನ ಓಪನ್ ಮಾಡಿಕೊಂಡು ಮುಂದುವರೆಸಿದ್ರೆ ಅದು ತುಂಬಾ ಕಷ್ಟ ಆಗುತ್ತೆ. ಈಗ ಹೇಳಿದ್ದೀನಿ, ನಾವೇನೇ ಒಂದು ಇಂಪ್ರೂವೈಸೇಷನ್ ಮಾಡಬೇಕಾದ್ರೂ ಕೂಡ ನಮ್ಮ ಬಿಸ್ನೆಸ್ ಅನ್ನೋದ್ರ ಬಗ್ಗೆ ನಮಗೆ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗಿರಬೇಕು. ಗ್ಯಾರಂಟಿಯಾಗಿಲ್ಲ, ನಾವು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾವು ಗ್ಯಾರಂಟಿಯಾಗಿ ಆಗಿದ್ದೀವಿ, ಹಂಡ್ರೆಡಕ್ಕೆ ಹಂಡ್ರೆಡ್ ಅಲ್ಲ ನೈಂಟಿ ನೈನ್ ಪರ್ಸೆಂಟ್ ಆದರೂ ಗ್ಯಾರಂಟಿ ಆಗಿರಲೇಬೇಕು. ಆಗಿದ್ದೀವಿ, ನಮ್ಗೆ ಏನೇ ಕೊಟ್ಟರು ನಾವು ಮಾಡೇ ಮಾಡ್ತೀವಿ ಅನ್ನೋ ಕಾನ್ಸೆಪ್ಟು ನಮ್ಮ ಮೈಂಡಲ್ಲಿ ಬಂತಂತ ಅಂದರೆ ನಾವು ಏನೇ ಎಲ್ಲ ರೀತಿಯಾದನ್ನು ಟ್ರೈ ಮಾಡ್ತಾ ಇರಬೇಕು, ಎಲ್ಲ ರೀತಿಯಾದನ್ನು ಕಲಿತಾನೇ ಇರಬೇಕು. ಯಾವುದನ್ನು ಕಲೀದೆ ನಾವು ಬಿಟ್ವಿ ಅಂತಂದರೆ ನಾವು ಮುಂದೆ ಬರೋಕ್ಕಾಗಲ್ಲ. ಬೇರೆಯವ್ರ ಮೇಲಂತೂ ಯಾವುದೇ ಕಾರಣಕ್ಕೂ ನೀವು ಡಿಪೆಂಡ್ ಆಗಬೇಡಿ. ಯಾವುದೊಂದೇ ವರ್ಕ್ ಆಗಲಿ, ಯಾವುದೊಂದೇ ಡಿಸೈನ್ ಆಗಲಿ, ನಿಮ್ಮ ಸ್ವಇಚ್ಛಿತವಾಗಿ ನೀವು ಕಲ್ತ್ಕೊಂಡು ಒಂದು ಬಿಸ್ನೆಸ್ ಅಂತ ಶುರು ಮಾಡಿ. ನಿಮಗೆ ವರ್ಕ್ಲೋಡ್ ಜಾಸ್ತಿ ಆದಾಗ ಬೇರೆ ವರ್ಕರ್ಸ್ನ ಇಟ್ಕೊಂಡ್ರೂ ಕೂಡ ನಿಮ್ಮ ನಿಮಗೆ ಟಚ್ ಅನ್ನೋದಿರುತ್ತೆ. ಅವ್ರ ಕೈ ಕೊಟ್ಟರು ಕೂಡ ಸಡನ್ಲಿ ನಾವು ಮಾಡಿ ಅವ್ರಿಗೆ ಒಂದು ವರ್ಕ್ ಅನ್ನೋದನ್ನ ಹಾಕಿ ಕಳಿಸ್ಬೋದು. ಬ್ಲೌಸ್ ಸ್ಟಿಚ್ ಅನ್ನೋದನ್ನ ಎಲ್ಲರೂ ಮಾಡ್ತೀವಿ, ಬಟ್ ವರ್ಕ್ ಅನ್ನೋದು ಯಾರೂ ಹಾಕೋಕ್ಕಾಗಲ್ಲ. ಯಾಕಂದರೆ ಅದಕ್ಕೆಲ್ಲ ತುಂಬ ವರ್ಷಗಳೇ ತಗೊಳುತ್ತೆ. ಒಂದು ಫಿನಿಶಿಂಗ್ ಲುಕ್ ಅಂತ ಕಾಣೋಕ್ಕೆ ತುಂಬ ವರ್ಷಗಳೇ ಕಾ ತಗೊಳುತ್ತೆ. ಆ ಫಿನಿಶಿಂಗ್ ಲುಕ್ನ ಬರ್ಸೋವರೆಗೂ ನಾವು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕಾಗತ್ತೆ. ಆ ಪ್ರಾಕ್ಟೀಸಿಂಗ್ ತೊಗೋಬೇಕಾದ್ರೆ ನಮ್ಗೆ ಏನಾದರೂ ಪ್ರಾಬ್ಲಮ್ ಆಯ್ತು ಅಂತಂದರೆ ನಮಗೆ ಅವಾಗ ಈ ಫೀಲ್ಡೇ ಬೇಡಪ್ಪ, ಈ ಇದ್ರ ಸವಾಸನೇ ಬೇಡ, ಈ ಬಿಸ್ನೆಸ್ಸೇ ಬೇಡ ಅಂತ ಅನ್ನೋ ಕೆಪ್ ಕ್ಯಾ ರೇಂಜ್ಗೆ ನಾವು ಹೋಗಿರ್ತೀವಿ. ಆ ರೇಂಜ್ಗೆ ನಾವು ಹೋಗಬಾರ್ದು. ಆ ರೇಂಜ್ಗೆ ನಾವು ಹೋಗ್ದೇನೆ ನಮ್ಮ ಬಿಸ್ನೆಸ್ ಏನಿರುತ್ತೋ ಅದನ್ನು ನಾವು ಮಾಡ್ತಾ ಹೋಗಬೇಕು. ಹೋಗ್ತಾ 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 ಅದು ಒಂದಲ್ಲ ಒಂದಿನ ಕೈ ಹಿಡ್ದೇ ಹಿಡಿಯುತ್ತೆ. ನಾವು ಒಂದು ಬಿಸ್ನೆಸ್ ಅನ್ನೋದನ್ನ ಕೈ ಹಿಡ್ಕೊಂಡ್ವಿ ಅಂತಂದರೆ ಅದು ಯಾವ ಕಾರಣಕ್ಕೂ ನಮ್ಮ ಕೈ ಬಿಡಲ್ಲ. ಆದರೆ ಕಷ್ಟಪಟ್ಟು ಮಾಡಿ, ಶ್ರದ್ಧೆಯಿಂದ ಮಾಡಿ ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ. ನೋಡಿ, ನಿಮಗೂ saree kuchu ಡಿಸೈನ್ ಬೇಕಾದರೆ ನಮಗೆ ಫೋಟೋ ಕಳಿಸ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ವಾಟ್ಸಪ್ ಡಿಸೈನ್ಗೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವ ರೀತಿಯಾದ ಡಿಸೈನ್ ಬೇಕು ಅನ್ನೋದನ್ನ ಕಳಿಸ್ಕೊಡಿ. ಇಲ್ಲಾಂದರೆ ಸ್ಯಾರಿನೇ ಕಳಿಸ್ತೀವಿ, ನಮಗೆ ಕುಚ್ಚನ್ನು ಡಿಸೈನ್ ಹಾಕ್ಕೊಡಿ ಅಂತ ಕೇಳಿದ್ರು ಕೂಡ ಓಕೆ. ಯಾಕಂದರೆ ತುಂಬ ಜನ saree kuchu ಡಿಸೈನ್ಸ್ ಹಾಕಕ್ಕೆ ಬರ್ತಾರಲ್ಲ, ಬೇಬಿ ಕುಚ್ಚು ಹಾಕೋತಾ ಇರ್ತೀರ, ಮತ್ತು ಬೇಸಿಕ್ ಸ್ಟಿಚಸ್ ಎಲ್ಲ ಹಾಕೋತಾ ಇರ್ತೀರ, ಬೀಡ್ಸ್ ಎಲ್ಲ ಹಾಕೋತೀರ, ಬಟ್ ಕ್ರೋಶ ಕುಚ್ಚು ಅನ್ನೋದು ಬರಲ್ಲ ಅಂತ ಅನ್ನೋರು ನಮಗೆ ಆನ್ಲೈನಲ್ಲಿ ಕೊರಿಯರ್ ಮಾಡಿದ್ರೆ ನಾವು ಹಾಕ್ಕೊಡ್ತೀವಿ. ಒಂದು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ಆನ್ಲೈನಲ್ಲಿ ಕೊರಿಯರ್ನ ಶುರು ಮಾಡಿದ್ದೀವಿ. ಏನೋ ಎಂಬ್ರಾಯ್ಡ್ರಿಗಾಗಿರ್ಬೋದು, hand embroidery, machine embroidery ಆಗಿರ್ಬೋದು, ಎಲ್ಲ ಯಾವುದೇ ರೀತಿಯಾದ ಸ್ಟಿಚಿಂಗ್ ಬೇಕಾದರೂ ಕೂಡ ನಾವು ವರ್ಕ್ ಅನ್ನೋದನ್ನ ಶು ಆನ್ಲೈನಲ್ಲಿ ಕೊರಿಯರ್ ಅನ್ನೋದನ್ನ ಶುರು ಮಾಡಿದ್ದೀವಿ. ಬಟ್ ಒಂದೇನು ಹೇಳ್ತೀನಿ ಅಂತಂದರೆ, ನಾವು ಆನ್ಲೈನಲ್ಲೇ ಕೊರಿಯರ್ ಮಾಡಿಸ್ಕೋತಾ ಇರ್ತೀವಿ, ಬಟ್ ನೀವು ಅಲ್ಲಿ ಇರ್ತೀರ, ನಾವು ಡೈರೆಕ್ಟಾಗಿ ಯಾವುದೇ ಥರದ ಕ್ಲಾತ್ನ ನೋಡಿರಲ್ಲ. ಒಂದೇನಂತ ಅಂದರೆ ನಿಮ್ಮ ಟೇಸ್ಟ್ ಒಂಥರ ಇರುತ್ತೆ, ನಮ್ಮ ಟೇಸ್ಟೇ ಒಂಥರ ಇರುತ್ತೆ. ನಮ್ಮ ಕಡೆ ಜನ ಯಾವ ಥರ ಫ್ಯಾಷನಬಲ್ ಆಗಿರ್ತಾರೋ ಆ ರೀತಿಯಾಗಿ ನಾವು ಸ್ಟಿಚ್ ಮಾಡಿಕೊಡ್ತೀವಿ. ನಿಮ್ಮ ಕಡೆ ಯಾವ ಥರ ಫ್ಯಾಷನಬಲ್ ಇರ್ತಾರೋ ಅದನ್ನು ನೀವು ಕೊರಿಯರ್ ಮಾಡೋ ಮುಂಚೆಗೇ ನೀವು ಏನು ಮಾಡಬೇಕು ಅಂತ ಅಂದರೆ ನಮಗೆ ತಿಳಿಸ್ಬೇಕು. ನಮ್ಮ ಕಡೆ ಈ ರೀತಿಯಾಗಿ ಹಾಕೊಳ್ಳೋದು, ನಮ್ಮ ಕಡೆ ಈ ರೀತಿಯಾಗಿ ಡೀಪ್ ಹಾಕೋತಾರೆ, ಈ ರೀತಿಯಾಗಿ ನೆಕ್ ಹಾಕೋತಾರೆ, ಮತ್ತು ಈ ರೀತಿಯಾದ ಸಿಲ್ಕ್ ಥ್ರೆಡ್ನೇ ಹಾಕಿದ್ರೆ ಇಷ್ಟಪಡ್ತಾರೆ, ಬಾಲ್ ಚೈನ್ ಸ್ಟೋನ್ ಚೈನ್ ಈ ರೀತಿಯಾಗಿ ಹಾಕೊಂಡ್ರೆ ಅವ್ರು ಇಷ್ಟಪಡೋದಿಲ್ಲ ಅಂದರೆ ಇಷ್ಟಪಡಲ್ಲ ಅಂತ ನಮ್ಗೆ ತಿಳಿಸಿದ್ರೆ ನಾವು ನಿಮ್ಮ ಕಡೆ ಯಾವ ರೀತಿಯಾಗಿ ಫ್ಯಾಷನಬಲ್ ಆಗಿ ಬ್ಲೌಸ್ ಹಾಕೋತಾರೋ ಆ ರೀತಿಯಾಗಿ ಸ್ಟಿಚ್ ಮಾಡಿ ಕಳಿಸ್ತೀವಿ. ಯಾಕಂದರೆ ಒಂದೊಂದು ಕಡೆ ಒಂದೊಂದು ಥರ ಫ್ಯಾಷನ್ ಇರುತ್ತೆ. ಅದರಿಂದ ನಾವು ಏನಂದರೆ ಏನಪ್ಪ ಹೇಳೋಕ್ಕಾಗಲ್ಲ, ಏನೋ ಈ ರೀತಿಯಾಗಿ ಮಾಡಬೇಕು, ಈ ರೀತಿಯಾಗಿ ಮಾಡಬೇಕು ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ರವ್ರ ಫ್ಯಾಷನ್ ಅವ್ರವ್ರ ರೀತಿಯಾಗಿ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ನಾನು ಒಂದು ಹೇಳ್ತೀನಿ, ನಿಮ್ಮ ಕಡೆ ಯಾವ ರೀತಿಯಾಗಿರುತ್ತೋ ಅದನ್ನು ನಮ್ಮ ವಾಟ್ಸಪ್ಪಲ್ಲಿ ತಿಳಿಸ್ಬಿಡಿ. ಆದರೆ ಫುಲ್ ಡೀಟೇಲಾಗಿ ಬೇಕಾಗುತ್ತೆ ನಮಗೆ. ಬ್ಲೌಸು ಏನೋ ಇಲ್ಲೇ ಬಂದಿರುತ್ತೆ, ಬ್ಲೌಸ್ ಕಲರ್ನ ನಾವು ತಿಳ್ಕೊಂಡಿರ್ತೀವಿ, ಸ್ಯಾರಿ ಕಲರ್ ಗೊತ್ತಿರಲ್ಲ. ಸ್ಯಾರಿ ಕಲರ್ನ ನೀಟಾಗಿ ಕಳಿಸಿ.
ಪೇಷನ್ಸಿಂದ ಬಟ್ಟೆನ ಸೆಂಡ್ ಮಾಡಿದ್ಮೇಲೆ ಪೇಷನ್ಸಿಂದ ನೀವು ಸ್ಯಾರಿ ಸ್ಯಾರಿ ಕಲರ್ ಆಗಿರ್ಬೋದು, ಅದಕ್ಕೆ ಡಿಸೈನ್ ಆಗಿರ್ಬೋದು, ಬಾಲ್ ಚೈನ್ ಸ್ಟೋನ್ ಚೈನ್ ಯಾವ ರೀತಿಯಾಗಿ ಅಟ್ಯಾಚ್ ಮಾಡಿರೋದಾಗಿರ್ಬೋದು, colour selection, thread of colour selection ಆಗಿರ್ಬೋದು, ಪ್ರತಿಯೊಂದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೆಲ್ಲ ನೀವು ಗಮನಿಸಿ ನಮಗೆ ತಿಳಿಸ್ಕೊಡ್ಬೇಕು ವಾಟ್ಸಪ್ಪಲ್ಲಿ, ಇಲ್ಲಾಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನಿಮಗೆ ನಾವು ಬಟ್ಟೆ ಕಳಿಸಿದಾಗ ಸಖತ್ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಾವು ಸ್ಯಾರಿ ಕುಚ್ಚನ್ನು ನಾನು ಫಿನಿಶ್ ಮಾಡಿದೆ. ಈ ರೀತಿಯಾಗಿ ಸ್ಯಾರಿ ಕುಚ್ಚನ್ನ ನೀವು ಫಿನಿಶ್ ಮಾಡಿದೆ ಅಂತಂದರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮೂರು ಸ್ಟೆಪ್ ಇದೆ ಇದು. ಬೇ ಬೇಸಿಕ್ ಸ್ಟಿಚ್ ಫಸ್ಟ್ ಹಾಕಿದ್ದೀನಿ, ಆಮೇಲೆ ಸ್ಲ್ಯಾಂಟಿಂಗ್ ಕ್ರೋಶ ಹಾಕಿದ್ದೀನಿ. ಸ್ಲ್ಯಾಂಟಿಂಗ್ ಕ್ರೋಶ ಮೇಲೆ ಮತ್ತೆ ಐದು ಬೇಸಿಕ್ ಸ್ಟಿಚ್ನ ಹಾಕಿದ್ದೀನಿ. ಐದು ಬೇಸಿಕ್ ಸ್ಟಿಚ್ ಹಾಕಿದ್ಮೇಲೆ ಅದ್ರ ಮೇಲೆ ಮತ್ತೆ ಡಬಲ್ ಕ್ರೋಶ ಮಾಡಿದ್ದೀನಿ. ಡಬಲ್ ಕ್ರೋಶ ಮಾಡಿದ್ಮೇಲೆ ಅದ್ರ ಮೇಲೆ ಮತ್ತೆ ಫೈವ್ ಬೇಸಿಕ್ ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಫೈವ್ ಬೇಸಿಕ್ ಸ್ಟಿಚ್ ಹಾಕಿದ್ಮೇಲೆ ಅದ್ರ ಮೇಲೆ ತ್ರಿಬಲ್ ಕ್ರೋಶ ಮಾಡಿ ಪೀಕ್ ಔಟ್ ಮಾಡಿ ಪೀಕ್ ಔಟ್ನ ಒಳಗಡೆ ತೊಗೊಂಡು ಸ್ಟಿಚ್ ಹಾಕಿದ್ದೀನಿ. ಈ ರೀತಿಯಾಗಿ ಕ್ರೋಶ ಕುಚ್ಚನ್ನ ನೀವು ಹಾಕಿ ಮತ್ತು ನಿಮ್ಮ ಬಿಸ್ನೆಸ್ ಅನ್ನೋದನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ. ಇಲ್ಲಾಂತಂದರೆ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಬಿಸ್ನೆಸ್ ಅನ್ನೋದನ್ನ ನೀವು ಇಂಪ್ರೂವ್ ಮಾಡೋಕ್ಕಾಗಲ್ಲ. ಒಟ್ಟಿನಲ್ಲಿ ನಾವು ಕುಚ್ಚ ಹಾಕಬೇಕಾದ್ರೆ ಸ್ಟಾರ್ಟಿಂಗ್ ಲಾಕ್ ಮಾಡೋದು ವೆರಿ ಇಂಪಾರ್ಟೆಂಟು, ಲಾಸ್ಟಲ್ಲಿ ಥ್ರೆಡ್ನ ಲಾಕ್ ಮಾಡೋದು ವೆರಿ ಇಂಪಾರ್ಟೆಂಟು. ಅದು ಥ್ರೆಡ್ಡು ಕಳ್ಕೊಳ್ದಿರೋ ಥರ ಯಾವ ರೀತಿಯಾಗಿ ನಾವು ನೋಡ್ಕೊಳ್ಳೋದು ಅಂತಂದರೆ, ನಾವು ಗಮ್ ಇರುತ್ತಲ್ವ ಫ್ಯಾಬ್ರಿಕ್ ಗ್ಲೂ, ಆ ಫ್ಯಾಬ್ರಿಕ್ ಗ್ಲೂನ ಆ ದಾರಕ್ಕೆ ಹಾಕಿ ಪ್ರೆಸ್ ಮಾಡಿ ಬಟ್ಟೆಗೆ ಅಂಟಿಸ್ಬಿಟ್ವಿ ಅಂತಂದರೆ ಅದು ನೀಟಾಗಿ ಕೂತ್ಕೊಳ್ಳುತ್ತೆ, ಅದು ಏನು ಪ್ರಾಬ್ಲಮ್ ಆಗೋಲ್ಲ. ಅದಕ್ಕೆ ನೋಡಿ, ಮೂರು ಸರಿ ನಾನು ಲಾಕ್ ಹಾಕಿದ್ದೀನಿ. ಮೂರು ಸರಿ ಲಾಕ್ ಹಾಕಿದ್ಮೇಲೆ ಅದನ್ನು ಏನು ಗಮ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಅದನ್ನು ನಾನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಫೈನಲಿ ಲುಕ್ ಯಾವ ಥರ ಬಂತು, ಈ ಕುಚ್ಚು saree kuchu ಡಿಸೈನ್ ಯಾವ ರೀತಿಯಾಗಿ ಬಂತು ಅಂತ ನಾನು ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ನಾವು saree kuchu ಡಿಸೈನ ಹಾಕಬೇಕು. ಇದು ತುಂಬ ಕ ಡಿಫಿಕಲ್ಟ್ ಇದೆ. ಈ ಡಿಸೈನ್ ಏನಾದರೂ ನೀವು ಕಲ್ತುಬಿಟ್ರಿ ಅಂತಂದರೆ ಆಲ್ಮೋಸ್ಟ್ ಆಲ್ ರಿಸೆಪ್ಷನ್ ಸ್ಯಾರಿಗೆಲ್ಲ ನೀವು ಈ ರೀತಿಯಾದ ಡಿಸೈನ್ಸ್ನ ಹಾಕ್ಕೊಡ್ಬೋದು. ನಾನಿಲ್ಲಿ ಆರೆಳೆ ದಾರಾನ ಎರಡು ಕಲರ್ ತೊಗೊಂಡಿದ್ದೀನಿ. ಒಂದು ಸಿಲ್ವರ್ ಗೋಲ್ಡ್ ಕಲರು, ಒಂದು ಇನ್ನೊಂದು ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಇದೊಂಥರ ಪಿಂಕ್, ಒಂಥರ ಬೇಬಿ ಪಿಂಕ್ ಥರ ಇತ್ತು ಸ್ಯಾರಿ, ಅದಕ್ಕೆ ಪಿಂಕ್ ಕಲರ್ ತೊಗೊಂಡಿದ್ದೀನಿ. ಎರಡು ಕಲರ್ ಕಾಂಬಿನೇಷನಲ್ಲಿ ನಾನು ಇದನ್ನು ಹಾಕಿದ್ದೀನಿ. ನಿಮಗೆ ಸ್ಯಾರಿ ನಿಮಗೆ ಸ್ಯಾರಿ ಅನ್ನೋದು ಆಪೋಸಿಟ್ ಕಲರ್ ಇದ್ದಾಗ ನೀವು ಕಲರ್ ಕಾಂಬಿನೇಷನ್ನ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೋಬೋದು. ರನ್ನಿಂಗ್ ಸ್ಯಾರಿ ಇದ್ದಾಗ ನಾವು ಯಾವುದೇ ರೀತಿಯಾದ ಕಲರ್ ಸೆಲೆಕ್ಷನ್ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಅದೇನಿದೆಯೋ ಅದನ್ನೇ ಆಟೋಮೆಟಿಕ್ಕಾಗಿ ಸೇಮ್ ಮಾಡಬೇಕಾಗತ್ತೆ. ನೋಡಿ, ನಾನು ಗ ಯಾವ ರೀತಿಯಾಗಿ ಬಾಗಿಲು ತೋರಣ ಎಣಿತಾರೋ ಅದೇ ರೀತಿಯಾಗಿ ನಾನು embroidery ಡಿಸೈನನ್ನು ಎಳೆದಿದ್ದೀನಿ. ನಾನು ಎಳೆದಿರ್ಬೇಕಾದ್ರೆ ಸ್ಯಾರಿ ಶಿಂಕ್ ಆಗೋದಾಗಿರ್ಬೋದು, ಆಮೇಲೆ ಮತ್ತು ಓರೆ ಚೋರೆ ಬಂದಿರ್ಬೋದಾಗಿರ್ಬೋದು, ಏನೋ ಇದು ಡಿಸೈನು, ಆ ರೀತಿಯಾಗೆಲ್ಲ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಎಲ್ಲ ಎಷ್ಟು ನೀಟಾಗಿದೆ ಅಂತ. ನಾವು ಆರೆಳೆ ದಾರ ಎಳಿಬೇಕಾದ್ರೆ ಎಲ್ಲರೂ ಸ್ವಲ್ಪ ಶ್ರಿಂಕ್ ಆಗಿ ಒಂದೆಳೆ ದಾರ ಈಚೆಗೆ ಬಂದಿದ್ದಾಗ ನಾವು ಆ ರೀತಿಯಾಗಿ ಕಟಿಂಗ್ಸ್ ಎಲ್ಲ ಕೊಡಬೇಕು, ಇಲ್ಲಾಂದರೆ ಅದೆಲ್ಲ ನೀಟ್ ಫಿನಿಶಿಂಗ್ ಬರಲ್ಲ. ಇದು ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿದೆ ಅಂತ. ನಾನು ಮಾಡ್ತಾ ಇರೋ ಡಿಸೈನ್ ನಿಮಗೂ ಇಷ್ಟ ಆಗಿದೆ ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ನಮ್ಮ ಚಾನಲ್ನ ಶೇರ್ ಮಾಡಿ. ಫ್ರೀಯಾಗಿ embroidery ಕ್ಲಾಸ್ನ ಹೇಳ್ಕೊಡ್ತಾ ಇದ್ದೀವಿ. ಇಷ್ಟು ಫ್ರೀಯಾಗಿ ಯಾರೂ ನಮಗೆ ಕಂಪ್ಯೂಟರ್ ಮಷಿನ್ embroidery ನ ಹೇಳ್ಕೊಡಲ್ಲ, ಯಾಕಂದರೆ ಅವ್ರಿಗೆ ಟೈಮ್ ಇರಲ್ಲ. ಅದರಿಂದ ನಿಮಗೆ machine embroidery ಡಿಸೈನ ಹೇಳ್ಕೊಡಲ್ಲ. ನಾವು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದೀವಿ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತು ನೀವು ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಗ್ಬೋದು. saree kuchu ಡಿಸೈನ್ ಬೇಕಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ಯಾವ ರೀತಿಯಾದ saree kuchu ಡಿಸೈನ್ ಬೇಕು ಅಂತ ವಾಟ್ಸಪ್ಪಲ್ಲಿ ಕಳಿಸಿ. ಆ ರೀತಿಯಾದ saree kuchu ಡಿಸೈನ್ನ ಒಂದು ಚಿಕ್ಕದಾದ ಕಟ್ ಬಟ್ಟೆಯಲ್ಲಿ, ಒಂದು ಐದು ಇಂಚ್ ಬಟ್ಟೆಯಲ್ಲಿ ಐದು ಇಂಚ್ ಬಟ್ಟೆ ಉದ್ದಕ್ಕೂ ನಾನು ಆ saree kuchu ಕ್ರೋಶ ಕುಚ್ಚು ಡಿಸೈನ ತೋರಿಸಿ ಕೊಡ್ತೀವಿ. ಈ ರೀತಿಯಾಗಿ ನೀವು ಕಲೀರಿ. ನಮ್ಮ ಚಾನಲೇ ನೋಡಿ ಕಲಿಬೇಕು ಅಂತೇನಿಲ್ಲ, ನಾವು ಹೇಳೋದನ್ನು ಪಾಯಿಂಟ್ಸ್ನ ಕೇಳಿಸ್ಕೊಳ್ಳಿ, ಬೇರೆ ಹೇಳೋದನ್ನ ಕೇಳಿಸ್ಕೊಳ್ಳಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you so much all of you. Bye bye. Design ನೋಡಿ ಯಾವ ರೀತಿಯಾಗಿ ಬಂದಿದೆ ಲಾಸ್ಟ್ ಫೈನಲ್ ಫಿನಿಶಿಂಗ್ ಅಂತ ನೋಡಿ. saree kuchu ಡಿಸೈನ್ಗೆ ಬೇಬಿ ಕುಚ್ಚು ಎಲ್ಲ ಸೇರಿಸಿ ಮತ್ತು ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಬಂದಿದೆ ನೋಡಿ. ಬ್ಲೌಸ್ನ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ್ ಈ ರೀತಿಯಾಗಿ ಮಾಡಿದೆ ಈ ಸ್ಯಾರಿಗೆ. Thank you so much all of you. ಯಾ ಮನಸ್ಸಿದ್ರೆ ಮಾರ್ಗ, ಏನಾದರೂ ನಾವು ಸಾಧನೆ ಮಾಡ್ಬೋದು. ಈ ರೀತಿಯಾಗಿ ಡಿಸೈನೆಲ್ಲ ನೀವು ಕಲೀರಿ ಮತ್ತು ನಮಗೆ ಜೊತೆ ನೀವು ಜಾಯ್ನ್ ಆಗಿ.